ಬ್ರಹ್ಮಪುರಾಣದ ಪ್ರಕಾರ ಭಾದ್ರಪದ ಮಾಸದ ಹುಣ್ಣಿಮೆಯಿಂದ ಆಶ್ವಿಜ ಮಾಸದ ಅಮಾವಾಸ್ಯೆಯವರೆಗೂ ಯಮಧರ್ಮನು ಎಲ್ಲಾ ಪಿತೃಗಳನ್ನು ತನ್ನ ಪಾಶದಿಂದ ಮುಕ್ತಗೊಳಿಸಿರ್ತಾನೆ. ತನ್ನ ಪರಿವಾರದವರು ಮಾಡುವ ಶ್ರಾದ್ದದ ಭೋಜನವನ್ನು ಆನಂದದಿಂದ ಅನುಭವಿಸಲಿ ಎಂಬುದೇ ಇದರ ಉದ್ದೇಶ. ಹಾಗಾದ್ರೆ ಪಿತೃಪಕ್ಷವನ್ನ ನಾವು ಯಾಕೆ ಆಚರಣೆ ಮಾಡಬೇಕು? ಪಿತೃಗಳಿಗೆ ಶ್ರಾದ್ದ ಮಾಡುವ ಹಿಂದಿನ ಕಾರಣ ಆದ್ರೂ ಏನು ಅಂತ ನೋಡೋಣ. ಹಾಯ್ ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ರೆ ಮೊದಲು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನೆಲ್ಲ ಸ್ಕಿಪ್ ಮಾಡದೆ ನೋಡಿ. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡೋದ್ರಿಂದ ನಾನು ನೆಕ್ಸ್ಟ್ ಅಪ್ಲೋಡ್ ಮಾಡುವಂಥ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಸಿಗುತ್ತೆ. ಹಾಗೆ ವಿಡಿಯೋನೆಲ್ಲ ಸ್ಕಿಪ್ ಮಾಡದೆ ನೋಡೋದ್ರಿಂದ ಮಾಹಿತಿ ಸಂಪೂರ್ಣವಾಗಿ ಅರ್ಥ ಆಗುತ್ತೆ. ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅಂತ ಭಾವಿಸ್ತಾ ವಿಡಿಯೋನ ಶುರು ಮಾಡೋಣ. ಪ್ರತಿಯೊಬ್ಬ ತಂದೆ ತಾಯಿ ಬಯಸೋದು ಉತ್ತಮ ಸಂತಾನವನ್ನ. ತಮ್ಮ ಕಣ್ಣಲ್ಲಿ ರಕ್ತ ಬಂದರೂ ಸರಿನೇ ಮಕ್ಕಳ ಕಣ್ಣಲ್ಲಿ ಮಾತ್ರ ನೀರು ಬರಬಾರ್ದು ಎಂಬುದೇ ಅವರ ಆಸೆ ಆಗಿರುತ್ತೆ. ಒಂಬತ್ತು ತಿಂಗಳು ಹೊತ್ತು ಹೆತ್ತು ಸಾಕಿ ಸಲಹುವ ತಾಯಿ, ತನ್ನ ಜೀವವನ್ನೇ ತೇದು ಬೇಕು ಬೇಡಗಳೆಲ್ಲವನ್ನ ಪೂರೈಸುವ ತಂದೆ, ತಾವು ಚಿಕ್ಕಂದಿನಲ್ಲೇ ಪಟ್ಟ ಕಷ್ಟ ತಮ್ಮ ಮಕ್ಕಳಿಗೆ ಬೇಡವೆಂದು ಕಣ್ಣಲ್ಲಿ ಕಣ್ಣಿಟ್ಟು ಕಾಪಾಡ್ತಾರೆ, ಬೆಳೆಸ್ತಾರೆ. ಅವರ ಆಸೆ ತಮ್ಮ ಮಕ್ಕಳು ವಯಸ್ಸಾದ ಕಾಲದಲ್ಲಿ ನಮಗೆ ಆಸರೆಯಾಗ್ತಾರೆ ಎಂಬ ಬಲವಾದ ನಂಬಿಕೆ. ತಾಯಿಗಿಂತ ದೇವರಿಲ್ಲ, ತಂದೆಗಿಂತ ಗುರುವಿಲ್ಲ ಎಂಬ ಮಾತಿದೆ. ಅದಕ್ಕೆ ತಕ್ಕಂತೆ ತಾಯಿ ಮಕ್ಕಳಿಗೆ ಪುರಾಣ ಕಥೆಗಳನ್ನ ಹೇಳ್ತಾ ನೀತಿ ನಿಯಮಗಳನ್ನ ಬೋಧಿಸಿ ಸನ್ಮಾರ್ಗದಲ್ಲಿ ತೋರ್ತಾಳೆ. ಇದರ ಪರಿಣಾಮ ಮಕ್ಕಳು ಧರ್ಮ ಕರ್ಮಗಳನ್ನ ಅರಿತು ಸಮಾಜಕ್ಕೆ ಶಕ್ತಿ ತುಂಬುತ್ತಾರೆ. ತಂದೆಯು ಮಕ್ಕಳ ವಿದ್ಯಾಭ್ಯಾಸಕ್ಕೆ ಒತ್ತು ಕೊಟ್ಟು ಅದಕ್ಕೆ ಬೇಕಾದ ಪರಿಕರದಿಂದ ಹಿಡಿದು ಅವರ ಆಸೆ ಆಕಾಂಕ್ಷೆಗಳನ್ನ ಈಡೇರಿಸುತ್ತಾ ತಪ್ಪುಗಳನ್ನ ತಿದ್ದಿ ಉತ್ತಮ ಹಾದಿಲಿ ನಡೆಯುವಂತೆ ಮಾಡ್ತಾರೆ. ಹಾಗಾದ್ರೆ ಪಿತೃಪಕ್ಷವನ್ನ ನಾವು ಯಾಕೆ ಮಾಡಬೇಕು? ಬ್ರಹ್ಮಪುರಾಣದಲ್ಲಿ ಹೇಳಿರುವಂತೆ ಯಮಧರ್ಮನು ಎಲ್ಲಾ ಪಿತೃಗಳನ್ನು ತನ್ನ ಪಾಶದಿಂದ ಮುಕ್ತಗೊಳಿಸಿರ್ತಾನೆ. ಕಾರಣ ಏನಪ್ಪಾ ಅಂದ್ರೆ ತನ್ನ ಪರಿವಾರದವರು ಮಾಡುವ ಶ್ರಾದ್ದ ಭೋಜನವನ್ನ ಸ್ವೀಕರಿಸಿ ಬರಲಿ ಎಂಬ ಉದ್ದೇಶದಿಂದ. ಆದರೆ ಈ ಮಾಸದಲ್ಲಿ ಶ್ರಾದ್ದ ಮಾಡದೇ ಇರುವವರ ಪಿತೃಗಳು ಅತೃಪ್ತರಾಗಿ ಕೋಪದಿಂದ ದುಃಖದಿಂದ ಹಿಂತಿರುಗ್ತಾರೆ. ಇದೇ ನಮಗೆ ಪಿತೃಶಾಪಕ್ಕೆ ದಾರಿಯಾಗತ್ತೆ. ಇದರ ಹಿಂದಿನ ಧಾರ್ಮಿಕ ಕಥೆಯನ್ನ ಹೇಳ್ತೀನಿ ಕೇಳಿ. ಮಹಾಭಾರತದ ಯುದ್ಧದಲ್ಲಿ ಕರ್ಣನು ವೀರಸ್ವರ್ಗವನ್ನ ಸೇರ್ತಾನೆ. ದಾನಕ್ಕೆ ಹೆಸರಾಗಿದ್ದ ಕರ್ಣನಿಗೆ ಹಸಿವು ಎಂದಾಗ ಇಂದ್ರನು ಬಂಗಾರವನ್ನು ಆಭರಣಗಳನ್ನು ನೀಡ್ತಾನೆ. ಹಸಿವನ್ನು ತಾಳಲಾರದೆ ಕರ್ಣನು ಇಂದ್ರನನ್ನು ಕೇಳ್ತಾನೆ, ನನಗೆ ಹಸಿವು ಎಂದರೆ ಆಹಾರ ನೀಡದೆ ಬಂಗಾರ ಆಭರಣಗಳನ್ನು ಏಕೆ ನೀಡ್ತೀಯಾ ಅಂತ. ಆಗ ಇಂದ್ರ ಹೇಳ್ತಾನೆ, ಕರ್ಣ, ನೀನು ಭೂಲೋಕದಲ್ಲಿ ಅನ್ನದಾನ ಮಾಡದೆ ಒಡವೆಗಳನ್ನು ಬಂಗಾರವನ್ನು ದಾನ ಮಾಡಿದೆ. ಸತ್ತ ನಿನ್ನ ಪಿತೃಗಳಿಗೆ ಶ್ರಾದ್ದ ಮಾಡಿ ಅನ್ನದಾನ ಮಾಡಿಲ್ಲ, ಅದರಿಂದಾಗಿ ನಿನಗೆ ಅನ್ನ ದೊರೆಯದು ಎಂದನು. ಆಗ ಕರ್ಣ ಹೇಳ್ತಾನೆ, ನನಗೆ ನನ್ನ ಪಿತೃಗಳು ಯಾರೆಂದೇ ತಿಳಿದಿರಲಿಲ್ಲವಲ್ಲ. ಅದಕ್ಕೆ ಇಂದ್ರ ಹೇಳೋದು, ನೀನು ಹದಿನೈದು ದಿನಗಳ ಕಾಲ ಭೂಲೋಕಕ್ಕೆ ಹೋಗಿ ಅಲ್ಲಿ ನಿನ್ನ ಪಿತೃಗಳಿಗೆ ಶ್ರಾದ್ದವನ್ನು ಮಾಡಿ ಅನ್ನದಾನ ಮಾಡಿ ಬರುವಂತೆ ತಿಳಿಸಿದನು. ಅದನ್ನೇ ಪಿತೃಪಕ್ಷ ಎನ್ನೋದು.
ಅಂದ್ರೆ ಪಿತೃಪಕ್ಷದಲ್ಲಿ ವಿಶೇಷವಾಗಿ ಆಹಾರ ಸಮರ್ಪಣೆ ಮೂಲಕ ತಮ್ಮ ಪೂರ್ವಜರಿಗೆ ಗೌರವ ನೀಡುವ ಪದ್ಧತಿ. ಆದರೆ ಆಚರಣೆ ವಿಧಗಳು ಬೇರೆ ಬೇರೆ ರೀತಿ ಇರುತ್ತೆ. ಇದರ ಅವಧಿ ಮಾತ್ರ ಹದಿನೈದು ದಿನಗಳು. ಇದನ್ನ ಪಿತೃಪಕ್ಷ, ಸೋಲಾ ಶ್ರದ್ಧಾ, ಮಹಾಲಯ ಪಕ್ಷ ಹಾಗೆ ಅಪರ ಪಕ್ಷ ಅಂತ ಕೂಡ ಕರೀತಾರೆ. ನಮ್ಮ ಹಿಂದೂ ಕ್ಯಾಲೆಂಡರ್ ಪ್ರಕಾರ ಭಾದ್ರಪದ ಮಾಸದ ಹುಣ್ಣಿಮೆಯಿಂದ ಆಶ್ವಿಜ ಮಾಸದ ಅಮಾವಾಸ್ಯೆವರೆಗೂ ಪಿತೃಪಕ್ಷ ಇರುತ್ತೆ. ಪಿತೃಪಕ್ಷ ಅಥವಾ ಶ್ರಾದ್ದ ಅಂದ್ರೆ ಹಿಂದೂಗಳು ತಮ್ಮ ಪೂರ್ವಜರನ್ನ ಸ್ಮರಿಸಲು ಇರುವ ಹದಿನೈದು ದಿನಗಳ ಆಚರಣೆ. ಈ ಹದಿನೈದು ದಿನಗಳ ಅವಧಿಯಲ್ಲಿ ಒಂದು ದಿನ ಮಕ್ಕಳು ಪಿತೃಲೋಕದಲ್ಲಿರುವ ಪೂರ್ವಜರಿಗೆ ಶ್ರಾದ್ದವನ್ನ ಮಾಡ್ತಾರೆ. ಸ್ವರ್ಗ ಮತ್ತು ಭೂಮಿಯ ನಡುವಿನ ಕ್ಷೇತ್ರವನ್ನೇ ಪಿತೃಲೋಕ ಅಂತ ಕರೆಯೋದು. ಈ ಅವಧಿಯಲ್ಲಿ ತಮ್ಮ ವಂಶಸ್ಥರು ಪಿತೃಲೋಕ ಬಿಟ್ಟು ತಮ್ಮ ಮನೆಗಳಲ್ಲಿ ಇರುವರೆಂಬ ನಂಬಿಕೆ ಕೂಡ ಇದೆ. ಸೊ ಹಾಗಾಗಿ ತಮ್ಮ ಪೂರ್ವಜರ ಅನುಗ್ರಹ ಪಡೆಯೋಕೆ, ಅವರ ಆಶೀರ್ವಾದ ಪಡೆಯೋಕೆ ಇದೊಂದು ಸುಂದರವಾದ ಸಮಯ. ಹಾಗೆ ಮುಖ್ಯವಾದದ್ದು ಒಂದು ದೊಡ್ಡ ಕನ್ಫ್ಯೂಷನ್ ಆಗ್ಬಿಟ್ಟಿದೆ. ಪಕ್ಷನ ಮನೆ ಹಿರಿಮಗ ಮಾಡ್ಬೇಕಾ ಅಥವಾ ಮನೆ ಕಿರಿಮಗ ಮಾಡ್ಬೇಕಾ ಅಥವಾ ಎಲ್ಲಾ ಮಕ್ಕಳು ಮಾಡ್ಬೇಕಾ, ಇನ್ನು ನಮ್ಮ ಮನೇಲಿ ಗಂಡ್ಮಕ್ಳಿಲ್ಲ ಹೆಣ್ಮಕ್ಳು ಕೂಡ ಪಕ್ಷ ಮಾಡ್ಬೋದಾ ಅಂತ. ಎಲ್ಲಾ ತಂದೆ ತಾಯಿಗಳ ಆಸೆ ತಮ್ಮ ಮಕ್ಕಳು ಒಟ್ಟಿಗೆ ಸಂತೋಷದಿಂದ ಇರಬೇಕು ಎಂಬುದು. ಕೆಲವು ಮಕ್ಕಳಿಗೆ ತಂದೆ ತಾಯಿಗಳು ಬದುಕಿದ್ದಾಗ ಅವರನ್ನ ತೃಪ್ತರಾಗಿ ನೋಡ್ಕೊಳ್ಳೋಕೆ ಅವಕಾಶ ಸಿಕ್ಕಿರೋಲ್ಲ. ಇನ್ನು ಈ ಪಿತೃಪಕ್ಷ ಅವರಿಗೆಲ್ಲ ಒಂದು ಸುವರ್ಣ ಅವಕಾಶ ಅಂತಾನೆ ಹೇಳ್ಬೋದು, ತಮ್ಮ ಪಿತೃಗಳನ್ನ ತೃಪ್ತರಾಗಿಸಿ ಅವರ ಅನುಗ್ರಹಕ್ಕೆ ಪಾತ್ರರಾಗೋಕೆ. ಎಷ್ಟೇ ಕೋಪ, ಜಗಳ, ಭಿನ್ನಾಭಿಪ್ರಾಯ, ಮನಸ್ತಾಪಗಳಿದ್ರೂ ಕೂಡ ಇದೊಂದು ಕಾರ್ಯದಲ್ಲಿ ತಮ್ಮ ಮಕ್ಕಳೆಲ್ಲರೂ ಒಟ್ಟಿಗೆ ಸೇರಿ ನಮಗೆ ಶ್ರಾದ್ದ ಮಾಡ್ತಾರೆ ಎಂಬ ಆಸೆಯನ್ನ ಹೊತ್ತು ಪೂರ್ವಜರು ಭೂಲೋಕಕ್ಕೆ ಬರ್ತಾರೆ. ಸೊ ಹಾಗಾಗಿ ನಮ್ಮ ಅಣ್ಣ ಮಾಡ್ತಾನೆ ಅಥವಾ ನನ್ನ ತಮ್ಮ ಮಾಡ್ತಾನೆ, ಇಲ್ಲ ನಮ್ಮ ಅಪ್ಪ ಅಮ್ಮ ನಮ್ಗೇನು ಮಾಡೇ ಇಲ್ಲ, ಇವೆಲ್ಲ ಭಾವನೆಗಳನ್ನ ಬಿಟ್ಟು ಎಲ್ಲ ಮಕ್ಕಳು ಒಟ್ಟಿಗೆ ಸೇರಿ ಒಬ್ಬರಿಗೆ ಒಂದು ಕಡೆ ಶ್ರದ್ಧಾ ಮಾಡಿದಾಗ ಮಾತ್ರ ಅದು ನಮ್ಮ ಪಿತೃಗಳಿಗೆ ಸಲ್ಲೋದು. ಒಬ್ಬೊಬ್ರು ಒಂದೊಂದು ಕಡೆ ದಿಕ್ಕಾಪಾಲಾಗಿ ಒಬ್ಬರಿಗೆ ನಾನಾ ಕಡೆ ಪಿತೃಪಕ್ಷದ ಶ್ರಾದ್ದವನ್ನು ಮಾಡಿದಾಗ ಪಿತೃಗಳು ಅತೃಪ್ತರಾಗಿ ದುಃಖದಿಂದ ಕೋಪದಿಂದ ಹಿಂತಿರುಗ್ತಾರೆ. ಇದರಿಂದ ನಮ್ಮ ಜೀವನದಲ್ಲಿ ನಾವೇ ಪಿತೃದೋಷವನ್ನ ಬರ್ಮಾಡ್ಕೊಂಡಂಗಾಗತ್ತೆ. ಹಾಗೆ ಇದರಿಂದ ನಾನಾ ಕಷ್ಟಗಳಿಗೆ ಗುರಿಯಾಗ್ತೀವಿ. ಇನ್ನು ಮನೆಯಲ್ಲಿ ಯಾವುದೇ ರೀತಿ ಏಳಿಗೆ ಕೂಡ ಆಗೋದಿಲ್ಲ. ಇನ್ನೊಂದು ದೊಡ್ಡ ಯಕ್ಷ ಪ್ರಶ್ನೆ, ಗಂಡು ಸಂತಾನವಿಲ್ಲದವರ ಮನೆಯಲ್ಲಿ ಹೆಣ್ಮಕ್ಳು ಪಕ್ಷ ಮಾಡ್ಬೋದಾ ಅಂತ. ನಮ್ಮ ಶಾಸ್ತ್ರ ಏನಪ್ಪಾ ಹೇಳುತ್ತೆ ಅಂದ್ರೆ, ಕೊಟ್ಟ ಹೆಣ್ಣು ಕುಲಕ್ಕೆ ಹೊರಗೆ ಅಂತಾರೆ. ಸೊ ಹಾಗಾಗಿ ಗಂಡನ ಮನೆಯಲ್ಲಿ ಇದಕ್ಕೆಲ್ಲ ಅವಕಾಶ ಇದ್ರೆ ಖಂಡಿತವಾಗ್ಲೂ ನಿಮ್ಮ ಮನಸ್ತೃಪ್ತಿಗೋಸ್ಕರ ನೀವು ಪಕ್ಷನ ಆಚರಣೆ ಮಾಡ್ಬೋದು. ಇನ್ನು ಈ ಪಿತೃಪಕ್ಷ ಮಾಡದವರ ಮನೆಗಳಲ್ಲಿ ಯಾವೆಲ್ಲ ತೊಂದರೆ ಉಂಟಾಗುತ್ತೆ ಅಂದ್ರೆ, ಮಕ್ಕಳು ನಿರಂತರವಾಗಿ ಆರೋಗ್ಯ ಸಂಬಂಧಿತ ಸಮಸ್ಯೆಗಳಿಂದ ಬಳಲ್ತಿರ್ತಾರೆ. ಮನೆಯಲ್ಲಿ ಕುಟುಂಬಸ್ಥರ ನಡುವೆಯೇ ಪರಸ್ಪರ ಆಗಾಗ್ಗೆ ಜಗಳಗಳಾಗ್ತಾ ಇರುತ್ತೆ. ಎಲ್ಲಾ ಕೆಲಸ ಕಾರ್ಯಗಳಲ್ಲಿ, ವ್ಯವಹಾರಗಳಲ್ಲಿ ಅಡೆಚಡೆ ಉಂಟಾಗ್ತಾ ಇರುತ್ತೆ. ವಿವಾಹ ಸಂಬಂಧಿತ ಸಮಸ್ಯೆಗಳು, ಇನ್ನು ಒಂದರ ಮೇಲೊಂದು ಅಪಘಾತಗಳು ನಡೀತಾ ಇರೋದು, ಹಣದ ಸಮಸ್ಯೆಗಳಂತೂ ಹೇಳಕ್ಕೆ ಆಗಲ್ಲ. ಗಂಡ ಹೆಂಡತಿ ನಡುವೆ ಮತ್ತೊಬ್ರು ಬರೋದು, ಮಕ್ಕಳು ವಿದ್ಯಾಭ್ಯಾಸದಲ್ಲಿ ಹಿನ್ನಡೆ ಆಗೋದು, ನಾವು ಎಷ್ಟೇ ಪ್ರಯತ್ನ ಪಟ್ಟರು ನಾವು ಅನ್ಕೊಂಡಂತ ಯಶಸ್ಸು ನಮ್ಗೆ ಸಿಗ್ತಾ ಇರಲ್ಲ. ಇನ್ನು ಸಂತಾನದ ಸಮಸ್ಯೆ, ಒಂದ ಎರಡ ಪಿತೃಕೋಪಕ್ಕೆ ಗುರಿಯಾಗಿ ನಾವು ಅನುಭವಿಸಬೇಕಾಗಿರೋ ಕಷ್ಟಗಳು. ಸೊ ಹಾಗಾಗಿ ತಮ್ಮ ಸರ್ವ ಕಷ್ಟಗಳಿಂದ ಮುಕ್ತಿ ಪಡೆಯೋಕೆ ಪಿತೃಪಕ್ಷದ ಈ ಹದಿನೈದು ದಿನಗಳ ಕಾಲಾವಧಿಯಲ್ಲಿ ಪಿತೃಗಳಿಗೆ ಶ್ರಾದ್ದ ಮಾಡಿ ನಮ್ಮ ಸರ್ವ ಕಷ್ಟಗಳಿಂದ ಕೂಡ ಮುಕ್ತಿ ಪಡೆಯೋಣ.
ಒಬ್ಬ ಮನುಷ್ಯನಿಗೆ ದೇವರ ಆಶೀರ್ವಾದ ಎಷ್ಟು ಮುಖ್ಯನೋ ಪಿತೃಗಳ ಆಶೀರ್ವಾದ ಕೂಡ ಅಷ್ಟೇ ಮುಖ್ಯವಾದುದು. ಇನ್ನು ಪಿತೃಗಳಿಗೆ ಶ್ರಾದ್ದ ಮಾಡುವ ದಿನ ಯಾವ ವಸ್ತುಗಳನ್ನು ದಾನ ಮಾಡಿದರೆ ಯಾವ ಕಷ್ಟಗಳಿಂದ ಮುಕ್ತಿ ಪಡಿಬೋದು ಅಂತ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಹಾಗಾಗಿ ಯಾರೂ ಕೂಡ ಶ್ರಾದ್ದ ಮಾಡುವುದನ್ನ ತಪ್ಪಿಸಬಾರದು. ಇನ್ನು ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಹೆಚ್ಚಿನ ಮಾಹಿತಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಎಲ್ರಿಗೂ ಒಳ್ಳೆಯದಾಗ್ಲಿ. ನಮಸ್ಕಾರ.